ಸ್ವಾಗತ. ಭಗವಂತನ ಅವತಾರಗಳು ಅಂದ್ರೆ ಒಂದೊಂದು ಅದ್ಭುತವೇ, ಆದ್ರೆ ಕೃಷ್ಣಾವತಾರದಲ್ಲಿ ಮಾತ್ರ ಏನೋ ಒಂದು ಆಮ್, ಬೇರೆ ಥರದ ಆಕರ್ಷಣೆ, ಕೆಲವು ವಿಶೇಷತೆಗಳಿವೆ ಅಂತ ಅನ್ಸತ್ತೆ ಅಲ್ವಾ? ಇವತ್ತು ನಾವು ಇದೇ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದೀವಿ.
ಹ್ಮ್
ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯ ಆಧಾರ ಅಂದ್ರೆ ವಿಜಯೇಂದ್ರ ರಾಮನಾಥ ಭಟ್ರ ಬರ್ದಿರೋ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥ. ಇದ್ರ ಕೆಲವು ಆಯ್ದ ಭಾಗಗಳನ್ನ ನೋಡ್ಕೊಂಡು ಹೋಗೋಣ.
ಹೌದು, ಈ ಗ್ರಂಥ ಗಾಯತ್ರಿ ಮಂತ್ರಕ್ಕೂ ದಶಾವತಾರಗಳಿಗೂ, ಅದರಲ್ಲೂ ಮುಖ್ಯವಾಗಿ ಕೃಷ್ಣಾವತಾರಕ್ಕೂ ಇರೋ ಸಂಬಂಧದ ಬಗ್ಗೆ ಒಂದು ವಿಶಿಷ್ಟವಾದ ನೋಟ ಕೊಡುತ್ತೆ.
ಹಾಗಾದ್ರೆ ನಮ್ಮ ಗುರಿ ಏನು? ಕೃಷ್ಣನ ಬಗ್ಗೆ ನಮಗೆ ಗೊತ್ತಿರೋ ಕಥೆಗಳ ಆಚೆಗೆ ಹೋಗಿ ಈ ಮೂಲ ಗ್ರಂಥದಲ್ಲಿ ಗುರ್ತಿಸಿರೋ ಕೆಲವು ಆಮ್ ಗೂಢವಾದ, ಆಳವಾದ ವಿಚಾರಗಳನ್ನ, ವೈಶಿಷ್ಟ್ಯಗಳನ್ನ ತಿಳ್ಕೊಳ್ಳೋಣ. ಯಾಕೆ ಈ ಅವತಾರ ಇಷ್ಟು ಅನನ್ಯ ಅನ್ನೋದನ್ನ ನೋಡೋಣ. ಸರಿನಾ?
ಖಂಡಿತ. ಅಂದ್ರೆ ನೋಡಿ, ಈ ಗ್ರಂಥ ಹೇಳೋ ಹಾಗೆ ಎಲ್ಲಾ ಅವತಾರಗಳೂ ಅತೀಂದ್ರಿಯವಾದವೆ, ಅದರಲ್ಲಿ ಸಂಶಯ ಇಲ್ಲ. ಆದರೆ ವೇದಗಳ ಅರ್ಥವನ್ನ ತಿಳಿಸ್ಕೊಡೋ ದೃಷ್ಟಿಯಿಂದ ನೋಡಿದಾಗ ಕೃಷ್ಣಾವತಾರದಲ್ಲಿ ಬೇರೆ ಅವತಾರಗಳಿಗಿಂತ ಕೆಲವು ಆ, ಸ್ಪಷ್ಟವಾದ ವೈಶಿಷ್ಟ್ಯಗಳು ಕಾಣಿಸ್ತು ಅಂತ ಲೇಖಕರು ಹೇಳ್ತಾರೆ. ಮುಖ್ಯವಾಗಿ ಗಾಯತ್ರಿ ಮಂತ್ರದ ಒಂದೊಂದು ಪದಕ್ಕೂ ಕೃಷ್ಣನ ಒಂದೊಂದು ಗುಣ ಅಥವಾ ಲೀಲೆ ಹೇಗೆ ಹೊಂದ್ಕೊಡುತ್ತೆ ಅಂತ ತೋರಿಸೋ ಪ್ರಯತ್ನ ಇದು.
ಓ, ಗಾಯತ್ರಿ ಮಂತ್ರದ ಜೊತೆ ಕೃಷ್ಣನ ಗುಣಗಳನ್ನ, ಇದು ನಿಜವಾಗ್ಲೂ ಆಸಕ್ತಿದಾಯಕವಾಗಿದೆ. ಹಾಗಾದ್ರೆ ಮೊದ್ಲು ಆ ವೈಶಿಷ್ಟ್ಯಗಳ ಬಗ್ಗೆನೇ ಶುರು ಮಾಡೋಣವಾ? ಯಾವುದು ಆ ಅಂಶಗಳು ಕೃಷ್ಣನನ್ನ ಬೇರೆಯವರಿಗಿಂತ ಭಿನ್ನವಾಗಿಸೋದು?
ಹೌದು, ಹಲವಾರು ಇವೆ, ಒಂದೊಂದಾಗಿ ನೋಡೋಣ. ಮೊದಲಿಗೆ ಒಂದು ಹೋಲಿಕೆ ನೋಡಿ. ರಾಮಾವತಾರದಲ್ಲಿ ಬಲ ಕಾರ್ಯ, ಅಂದ್ರೆ ದುಷ್ಟರ ಸಂಹಾರ, ಅದು ತುಂಬ ಮುಖ್ಯವಾಗಿತ್ತು.
ಹೌದು, ರಾವಣ ಸಂಹಾರ, ಆ ರಾಕ್ಷಸರನ್ನೆಲ್ಲ.
ಹೌದು. ಆದರೆ ಕೃಷ್ಣಾವತಾರದಲ್ಲಿ ಶತ್ರು ಸಂಹಾರ ಇದೆಯಲ್ಲ, ಅದರ ಜೊತೆ ಜೊತೆಗೆ ಜ್ಞಾನ ಕಾರ್ಯಕ್ಕೂ ಅಷ್ಟೇ ಪ್ರಾಮುಖ್ಯತೆ ಇದೆ.
ಜ್ಞಾನಕಾರ್ಯ ಅಂದ್ರೆ?
ಗೀತೋಪದೇಶ. ಗೀತೋಪದೇಶ, ಹೌದು. ಆಮೇಲೆ ಉದ್ಧವನಿಗೆ ಮಾಡಿದ ಉಪದೇಶ, ಇವೆಲ್ಲ ಕೇವಲ ಬೋಧನೆಗಳಲ್ಲ, ಅವು ಕೃಷ್ಣಾವತಾರದ ಒಂದು ಏನಂತಾರೆ ಇಂಟಿಗ್ರಲ್ ಪಾರ್ಟ್. ಅದಕ್ಕೆ ಈ ಮೂಲ ಗ್ರಂಥ ಇದನ್ನ ಕೇವಲ ಬಲಪ್ರಧಾನ ಅವತಾರ ಅನ್ನೋದಿಲ್ಲ, ಬಲ ಜ್ಞಾನ ಕಾರ್ಯ ಪ್ರಧಾನ ಅವತಾರ ಅಂತ ಕರೆಯುತ್ತೆ.
ಓ, ಸರಿ ಸರಿ. ಶಕ್ತಿ ಮತ್ತು ಜ್ಞಾನ ಎರಡೂ ಸೇರಿರೋದು. ಇದು ಕೃಷ್ಣನ ಪಾತ್ರಕ್ಕೆ ಒಂದು ಬೇರೆನೆ ಡೆಪ್ತ್ ಕೊಡುತ್ತೆ ಅಲ್ವಾ? ನಾವು ಸಾಮಾನ್ಯವಾಗಿ ಅವನನ್ನ ಲೀಲಾಮಯ, ಯುದ್ಧ ನಿಪುಣ ಅಂತ ನೋಡ್ತೀವಿ, ಆದ್ರೆ ಜ್ಞಾನದ ಈ ಮಹತ್ವ, ಇದು ಒಳ್ಳೆ ಪಾಯಿಂಟ್.
ಹೌದು, ಮತ್ತು ಆ ಜ್ಞಾನ ಬರೀ ಉಪದೇಶ ಅಲ್ಲ, ಅವನ ಲೀಲೆಗಳಲ್ಲೂ ಆ ಜ್ಞಾನದ ಪ್ರಚೋದನೆ ಇರುತ್ತೆ.
ಇನ್ನು ಇನ್ನೊಂದು ತುಂಬಾ ತುಂಬಾ ವಿಶೇಷವಾದ ಅಂಶ ಅಂದ್ರೆ ಒಂದೇ ಸಮಯದಲ್ಲಿ ಅನೇಕ ರೂಪಗಳಲ್ಲಿ ಕಾಣಿಸಿಕೊಳ್ಳುವುದು.
ಅನೇಕ ರೂಪಗಳು.
ಹೌದು. ಕೃಷ್ಣಾವತಾರದಲ್ಲಿ ಭಗವಂತ ಬರೀ ಕೃಷ್ಣನಾಗಿ ಮಾತ್ರ ಇರಲಿಲ್ಲ. ವಾಸುದೇವ ರೂಪಿಯಾಗಿ, ಕೃಷ್ಣನಾಗಿ, ಸಂಕರ್ಷಣ ರೂಪಿಯಾಗಿ ಬಲರಾಮನಲ್ಲಿ ಆವೇಶಗೊಂಡು.
ಬಲರಾಮನಲ್ಲಿ ಆವೇಶನ?
ಹೌದು, ಅವನಲ್ಲಿ ಶಕ್ತಿ ತುಂಬಿ ಕಾರ್ಯ ಮಾಡೋದು. ಹಾಗೆ ಪ್ರದ್ಯುಮ್ನ ರೂಪಿಯಾಗಿ ಮಗ ಪ್ರದ್ಯುಮ್ನಲ್ಲಿ, ಮತ್ತೆ ಅನಿರುದ್ಧ ರೂಪಿಯಾಗಿ ಮೊಮ್ಮಗ ಅನಿರುದ್ಧನಲ್ಲಿ, ಹೀಗೆ ಒಂದೇ ಸಮಯದಲ್ಲಿ ನಾಲ್ಕು ವ್ಯೂಹ ರೂಪಗಳಲ್ಲಿ, ಅದು ಸ್ಪಷ್ಟವಾದ ಹೆಸರುಗಳೊಂದಿಗೆ ಗುರುತಿಸಬಹುದಾದ ವ್ಯಕ್ತಿಗಳಾಗಿ ಕೆಲಸ ಮಾಡ್ತಾನೆ.
ಒಂದೇ ಟೈಮಲ್ಲಿ ನಾಲ್ಕು ಬೇರೆ ಬೇರೆ ವ್ಯಕ್ತಿಗಳಲ್ಲಿ ಭಗವಂತನ ಎಕ್ಸ್ಪ್ರೆಷನ್? ವಾವ್! ರಾಮಾವತಾರದಲ್ಲೂ ನಾಲ್ಕು ಜನ ಇದ್ರಲ್ವಾ? ಭರತ, ಲಕ್ಷ್ಮಣ, ಶತ್ರುಘ್ನ. ಆದ್ರೆ ಹೀಗೆ ಬೇರೆ ಹೆಸರಿರ್ಲಿಲ್ವಾ?
ಮೂಲ ಗ್ರಂಥ ಹೇಳೋ ಪ್ರಕಾರ ರಾಮಾವತಾರದಲ್ಲಿ ಸಹೋದರರಲ್ಲಿ ಭಗವಂತನ ಅಂಶ ಇತ್ತು ನಿಜ. ಆದರೆ ಕೃಷ್ಣಾವತಾರದ ವ್ಯೂಹ ರೂಪಗಳಿಗೆ ಶಾಸ್ತ್ರಗಳಲ್ಲಿ ಒಂದು ನಿರ್ದಿಷ್ಟ ದೇವತಾ ಸ್ವರೂಪ ಅಂತ ಸ್ಥಾನಮಾನ ಇದೆ. ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧರಿಗೆ. ಇದು ಕೃಷ್ಣಾವತಾರದ ಒಂದು ಏನಂತಾರೆ ಕಾಂಪ್ಲೆಕ್ಸಿಟಿ, ಅದರ ಬಹುಮುಖತೆಯನ್ನ ತೋರಿಸುತ್ತೆ.
ಅರ್ಥ ಆಯ್ತು. ಇದು ಜಸ್ಟ್ ನಂಬರ್ಸ್ ಅಲ್ಲ, ಬದಲಿಗೆ ಡಿವೈನ್ ಆಪರೇಷನ್ನ ಒಂದು ವಿಶಿಷ್ಟ ರೀತಿ. ಸರಿ, ಇನ್ನು ವಿಶ್ವರೂಪ ದರ್ಶನದ ಬಗ್ಗೆ ಏನ್ ಹೇಳುತ್ತೆ? ಕೃಷ್ಣ ತುಂಬಾ ಜನರಿಗೆ ತೋರಿಸಿದ್ನಂತೆ.
ಹೌದು, ವಿಶ್ವರೂಪ ದರ್ಶನ ಕೂಡ ಒಂದು ಮೇಜರ್ ಹೈಲೈಟ್ ಅಂತಾನೆ ಈ ಗ್ರಂಥ ಹೇಳುತ್ತೆ. ರಾಮ ತೋರಿದ್ದು ಅಪರೂಪ. ಆದರೆ ಕೃಷ್ಣ ಮೊದಲು ತಾಯಿ ಯಶೋದೆಗೆ ಬಾಯಲ್ಲಿ ಬ್ರಹ್ಮಾಂಡ ತೋರಿಸಿದ್ದು.
ಹಾ, ಆ ಕತೆ ಕೇಳಿದ್ದೀವಿ.
ಆಮೇಲೆ ಕುರುಸಭೆಯಲ್ಲಿ ದುರ್ಯೋಧನನಿಗೆ ವಾರ್ನಿಂಗ್ ಕೊಡುವಾಗ, ಮತ್ತೆ ಯುದ್ಧಭೂಮಿಯಲ್ಲಿ ಅರ್ಜುನನಿಗೆ ಗೀತೋಪದೇಶದ ಟೈಮ್ನಲ್ಲಿ, ಆಮೇಲೆ ಉತಂಕ ಮುನಿಗೂ, ಹೀಗೆ ತುಂಬಾ ಜನಕ್ಕೆ ಬೇರೆ ಬೇರೆ ಸಂದರ್ಭಗಳಲ್ಲಿ ತನ್ನ ವಿಶ್ವರೂಪ ತೋರಿಸ್ತಾನೆ.
ಯಾಕೆ ಅಷ್ಟು ಸಲ?
ಅದು ಕೇವಲ ಪವರ್ ಶೋ ಅಲ್ಲ, ಬದಲಿಗೆ ತಾನು ದೇಶ, ಕಾಲ, ಗುಣಗಳನ್ನ ಮೀರಿದವನು, ಸರ್ವವ್ಯಾಪಿ ಅನ್ನೋದನ್ನ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಇದ್ದಿರಬಹುದು.
ಹ್ಮ್ ಸಂದರ್ಭಕ್ಕೆ ತಕ್ಕ ಹಾಗೆ ತನ್ನ ಅನಂತ ರೂಪ ತೋರ್ಸೋದು, ಅದು ಅವನ ಟೀಚಿಂಗ್ ಮೆಥಡ್ ಕೂಡ ಆಗಿತ್ತೇನೋ. ಇನ್ನು ಅವನ ಲೀಲೆಗಳು, ಗೋವರ್ಧನ ಬೆಟ್ಟ ಎತ್ತಿದ್ದು, ಕಾಳಿಯ ಮರ್ದನ, ಈ ಲೀಲೆಗಳಲ್ಲಿ ಅಸಾಧಾರಣತೆ ಏನು?
ಖಂಡಿತ ಇದೆ. ಮೂಲ ಗ್ರಂಥ ಕೃಷ್ಣನ ಲೀಲೆಗಳನ್ನ ಬರೀ ಪವಾಡ ಅಂತ ನೋಡಲ್ಲ, ಅವನ ಅತಿಮಾನುಷ ಅಂದ್ರೆ ಸೂಪರ್ ಹ್ಯೂಮನ್ ನೇಚರ್ನ ಪ್ರಕಟಣೆ ಅಂತ ಹೇಳುತ್ತೆ.
ಉದಾಹರಣೆಗೆ?
ಈಗ ನೋಡಿ, ಕಿರುಬೆರಳಲ್ಲಿ ಗೋವರ್ಧನ ಪರ್ವತ ಎತ್ತಿ ಹಿಡಿಯೋದು, ಅದು ಸಾಮಾನ್ಯ ಶಕ್ತಿ ಅಲ್ಲ. ಆಮೇಲೆ ಸತ್ತು ಹೋಗಿದ್ದ ಗುರು ಸಾಂದೀಪನಿಯ ಮಗನನ್ನ ಯಮಲೋಕದಿಂದ ವಾಪಸ್ ಕರ್ಕೊಂಡು ಬಂದಿದ್ದು.
ಹೌದಾ?
ಯಮಲೋಕದಿಂದಲೇ.
ಹೌದು.
ಆಮೇಲೆ ದೇವಕಿಯ ಹಿಂದಿನ ಜನ್ಮದಲ್ಲಿ ಕಂಸ ಕೊಂದಿದ್ದ ಆರು ಮಕ್ಕಳನ್ನ ಪಾತಾಳದಿಂದ ತಂದು ತೋರಿಸಿದ್ದು.
ಹ್ಮ್.
ಇವೆಲ್ಲ ದೈವಿ ಸಾಮರ್ಥ್ಯದ ಪೀಕ್ ಅಂತ ಹೇಳ್ಬೋದು. ಮತ್ತು ಬಹುಶಃ ತುಂಬ ಚರ್ಚೆ ಆಡೋದು ಹದಿನಾರು ಸಾವಿರದ ನೂರೆಂಟು ಜನ ಹೆಂಡಿರನ್ನ ಮದುವೆಯಾಗಿ ಎಲ್ಲರ ಜೊತೆಗೂ ಒಂದೇ ಸಮಯದಲ್ಲಿ ಇದ್ದ ಹಾಗೆ ತೋರಿಸಿ ಎಲ್ಲರನ್ನೂ ಸಮಾಧಾನಪಡಿಸಿದ್ದು. ಇದು ನಮ್ಮ ತಿಳುವಳಿಕೆಯನ್ನೇ ಮೀರಿದ ಲೀಲೆ. ಇಂಥವು ಬೇರೆ ಅವತಾರಗಳಲ್ಲಿ ಈ ಸ್ಕೇಲ್ನಲ್ಲಿ ಕಾಣಿಸಲ್ಲ.
ಹದಿನಾರು ಸಾವಿರದ ನೂರ ಎಂಟು ಪತ್ನಿಯರು ಒಂದೇ ಸಮಯದಲ್ಲಿ ಎಲ್ಲರ ಜೊತೆ. ಹೌದು, ಇದು ನಿಜಕ್ಕೂ ಅಚಿಂತ್ಯ. ಬಹುಶಃ ಅವನ ಸರ್ವವ್ಯಾಪಿತ್ವಕ್ಕೆ ಇದು ಇನ್ನೊಂದು ರೂಪಕ ಇರಬಹುದೇನೋ. ಯುಗಗಳ ಮೇಲೆ ಕೃಷ್ಣ ಪ್ರಭಾವ ಬೀರಿದ ಅಂತ ಒಂದು ಪಾಯಿಂಟ್ ಇದೆಯಲ್ಲ, ಅದು ಹೇಗೆ?
ಹೌದು, ಅದು ಕೂಡ ಒಂದು ಗಮನಿಸಬೇಕಾದ ವೈಶಿಷ್ಟ್ಯ. ಮೂಲಗ್ರಂಥ ವಿವರಿಸೋ ಹಾಗೆ ಮಹಾಭಾರತ ಯುದ್ಧ ಮುಗಿದ ಮೇಲೆ, ದುರ್ಯೋಧನ ಸತ್ತ ಮೇಲೆ ಟೆಕ್ನಿಕಲಿ ಕಲಿಯುಗ ಶುರುವಾಗಬೇಕಿತ್ತು.
ಹೌದು, ಕಲಿಯುಗ ಪ್ರಾರಂಭ ಅಂತಾರಲ್ಲ.
ಆದರೆ ಶ್ರೀಕೃಷ್ಣ ತಾನು ಭೂಮಿ ಮೇಲೆ ಇರೋವರೆಗೂ, ಅಂದ್ರೆ ಸುಮಾರು ಮೂವತ್ತಾರು ವರ್ಷಗಳ ಕಾಲ ದ್ವಾಪರ ಯುಗದ ಧರ್ಮ, ಅದರ ವಾತಾವರಣನೇ ಕಂಟಿನ್ಯೂ ಆಗೋ ಹಾಗೆ ಮಾಡಿದ್ನಂತೆ.
ಓ.
ಅವನು ಅವತಾರ ಮುಗಿಸಿದ ಮೇಲೆ ಕಲಿಯುಗ ಪೂರ್ಣವಾಗಿ ಸ್ಟಾರ್ಟ್ ಆಗಿದ್ದು. ಇದೋ ಒಂದು ರೀತಿ ಯುಗದ ಗತಿಯನ್ನೇ ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡ ಹಾಗೆ. ಬೇರೆ ಯಾವ ಅವತಾರವೂ ಹೀಗೆ ಕಾಲದ ಮೇಲೆ ಇಷ್ಟು ಡೈರೆಕ್ಟಾಗಿ ಹಿಡಿತ ಸಾಧಿಸಿಲ್ಲ.
ಯುಗದ ಆರಂಭವನ್ನೇ ತಡೆಹಿಡಿದ ಅಂದ್ರೆ ಅವನ ಪ್ರಭಾವ ಎಷ್ಟಿರ್ಬೇಡ. ಇನ್ನು ಅವನ ಅವತಾರ ಸಮಾಪ್ತಿ ಇದೆಯಲ್ಲ, ಅದ್ರ ಬಗ್ಗೆ ಏನು ಹೇಳುತ್ತೆ ಮೂಲ? ಅದ್ರಲ್ಲೂ ಏನಾದ್ರೂ ಸ್ಪೆಷಾಲಿಟಿ ಇದೆಯಾ?
ಹೌದು, ಅದನ್ನ ಮೂಲ ಮರಣದ ನಾಟಕ ಅಂತ ವಿಶ್ಲೇಷಿಸುತ್ತೆ.
ಮರಣದ ನಾಟಕ.
ಹ್ಮ್ ಅಂದ್ರೆ ವೃಷಭಾವತಾರದಲ್ಲಿ ಭಗವಂತ ಯೋಗಾಗ್ನಿಲಿ ದೇಹ ಬಿಟ್ಟ ಹಾಗೆ ನಟಿಸಿದ ಅಂತ ಒಂದು ಕಡೆ ಹೇಳಿದ್ರು. ಸಾಮಾನ್ಯವಾಗಿ ಅವತಾರಗಳು ಸಾಯೋದಿಲ್ಲ, ಅವು ಅದೃಶ್ಯ ಆಗ್ತವೆ ಅಥವಾ ಮೂಲ ರೂಪಕ್ಕೆ ಹೋಗ್ತವೆ. ಆದ್ರೆ ಕೃಷ್ಣಾವತಾರದಲ್ಲಿ ಜರಾ ಅನ್ನೋ ಬೇಡನ ಬಾಣ ಕಾಲಿಗೆ ತಗಲಿದ್ದನ್ನ ಒಂದು ನೆಪ ಮಾಡಿಕೊಂಡು ದೇಹ ಬಿಟ್ಟ ಹಾಗೆ ಒಂದು ಡ್ರಾಮಾ ಮಾಡ್ದ.
ಯಾಕೆ ಹಾಗೆ?
ಅದು ಅವನ ಲೀಲಾಮಯ ಸ್ವಭಾವ ಇರಬಹುದು. ಹುಟ್ಟು ಸಾವಿಗೆ ಅತೀತನಾದವನು ಸಾವನ್ನ ಅನುಭವಿಸಿದ ಹಾಗೆ ತೋರಿಸಿದ್ದು ಕೃಷ್ಣಾವತಾರದ ಒಂದು ವಿಚಿತ್ರವಾದ, ಆದರೆ ತುಂಬಾ ಅರ್ಥಗರ್ಭಿತವಾದ ವೈಶಿಷ್ಟ್ಯ ಅಂತ ಹೇಳಬಹುದು.
ಅವತಾರದ ಅಂತ್ಯ ಕೂಡ ಒಂದು ಲೀಲೆನಾ? ಇಂಟ್ರೆಸ್ಟಿಂಗ್. ತನ್ನ ನಂತರವೂ ಭಕ್ತರಿಗಾಗಿ ಏನಾದ್ರೂ ಮಾಡಿದ್ನಾ?
ಖಂಡಿತ. ಭಕ್ತರ ಅನುಗ್ರಹದ ವಿಷಯದಲ್ಲೂ ಒಂದು ವಿಶೇಷತೆ ಇದೆ. ತಾನು ಈ ಲೋಕದಿಂದ ಅದೃಶ್ಯನಾಗುವಾಗ ತನ್ನನ್ನ ಗೋಪಾಲ ಮಂತ್ರದಿಂದ ಯಾರು ಧ್ಯಾನಿಸ್ತಾರೋ ಅವ್ರಿಗೆ ಅನುಗ್ರಹ ಕೊಡಕ್ಕೆ, ಫಲ ಕೊಡಕ್ಕೆ ತನ್ನದೊಂದು ವಿಶೇಷವಾದ ರೂಪವನ್ನ, ಅರ್ಚಾಮೂರ್ತಿ ಅಂಟಾರಲ್ಲ, ಆ ತರಹ ಭೂಮಿಯಲ್ಲಿ ಬಿಟ್ಟೋದ ಅಂತ ಮೂಲದಲ್ಲಿ ಉಲ್ಲೇಖ ಇದೆ.
ಅಂದ್ರೆ ಫಿಸಿಕಲಿ ಇಲ್ದಿದ್ರೂ ಪ್ರೇಯರ್ಸ್ಗೆ ರೆಸ್ಪಾಂಡ್ ಮಾಡಕ?
ಹೌದು, ಒಂದು ನಿರಂತರವಾದ ಕನೆಕ್ಷನ್. ಭಕ್ತರ ಪೂಜೆ ಧ್ಯಾನಗಳಿಗೆ ಸ್ಪಂದಿಸೋ ವ್ಯವಸ್ಥೆ ಮಾಡ್ದ. ಇದು ಕೃಷ್ಣನ ಕರುಣೆ ತೋರ್ಸುತ್ತೆ.
ಇದು ಭಕ್ತರಿಗೆ ದೊಡ್ಡ ಭರವಸೆ. ಈಗ ಈ ಕೃಷ್ಣ ಅನ್ನೋ ಅವತಾರದ ರೂಪಕ್ಕೂ ಅವನ ಮೂಲ ವಿಷ್ಣು ರೂಪಕ್ಕೂ ಏನು ಸಂಬಂಧ? ಅವು ಬೇರೆ ಬೇರೆನಾ ಅಥವಾ ಒಂದೇನಾ?
ಈ ಮೂಲ ಗ್ರಂಥ ಅವತಾರಕ್ಕೂ ಮೂಲ ರೂಪಕ್ಕೂ ಅಭೇದ, ಅಂದ್ರೆ ಭೇದ ಇಲ್ಲ ಅಂತ ಒತ್ತಿ ಹೇಳುತ್ತೆ. ಇದಕ್ಕೆ ಕೆಲವು ಇಂಟ್ರೆಸ್ಟಿಂಗ್ ಉದಾಹರಣೆಗಳು ಇವೆ.
ಹೇಳಿ.
ಸ್ಯಾಮಂತಕಮಣಿ ಕಥೆ ಇದೆಯಲ್ಲ, ಆಗ ಗರುಡ ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಮಲಗಿರೋ ಮೂಲ ನಾರಾಯಣನ ಕಿರೀಟ ತರ್ತಾನೆ. ಆ ಕಿರೀಟ ದ್ವಾರಕೆಯಲ್ಲಿರೋ ಕೃಷ್ಣನ ತಲೆಗೆ ಪರ್ಫೆಕ್ಟಾಗಿ ಫಿಟ್ ಆಗತ್ತೆ.
ಓ.
ಇದು ಕ್ಷೀರಸಾಗರದ ನಾರಾಯಣನಿಗೂ ದ್ವಾರಕೆಯ ಕೃಷ್ಣನಿಗೂ ಸ್ವರೂಪದಲ್ಲಿ ಭೇದ ಇಲ್ಲ ಅಂತ ಸಾಂಕೇತಿಕವಾಗಿ ತೋರಿಸುತ್ತೆ. ಹಾಗೆ ಜಾಂಬವಂತನ ಜೊತೆ ಯುದ್ಧ ಮಾಡುವಾಗ ಕೃಷ್ಣ ತನ್ನ ಹಿಂದಿನ ರಾಮಾವತಾರದ ರೂಪ ತಾಳ್ತಾನೆ. ಇದು ರಾಮ ಮತ್ತು ಕೃಷ್ಣ ರೂಪಗಳ ಮಧ್ಯನೂ ಮೂಲತಃ ಭೇದ ಇಲ್ಲ, ಒಂದೇ ತತ್ವದ ಬೇರೆ ಬೇರೆ ಟೈಮ್ನ ಎಕ್ಸ್ಪ್ರೆಷನ್ಸ್ ಅಂತ ಹೇಳುತ್ತೆ.
ಅಂದ್ರೆ ಎಲ್ಲಾ ರೂಪಗಳ ಹಿಂದೆ ಇರೋದು ಒಂದೇ ಪರತತ್ವ. ಆದ್ರೆ ಕೃಷ್ಣ ಕೆಲವೊಮ್ಮೆ ತುಂಬಾ ಸಾಮಾನ್ಯ ಮನುಷ್ಯರ ಹಾಗೆ ನಡ್ಕೊಂಡನಲ್ಲ. ಗೋಪಿಕೆಯರ ವಸ್ತ್ರಾಪಹರಣ, ಬೆಣ್ಣೆ ಕದಿಯೋದು, ಇದನ್ನೆಲ್ಲ ಹೇಗೆ ವಿವರಿಸುತ್ತೆ ಈ ಗ್ರಂಥ?
ಹಾ, ಅದನ್ನ ಅಜ್ಞಾನಿಗಳಿಗೆ ಮೋಹಕ ಲೀಲೆ ಅಂತ ವಿಶ್ಲೇಷಿಸುತ್ತೆ.
ಮೋಹಕ ಲೀಲೆ.
ಹೌದು. ಅಂದ್ರೆ ಕೃಷ್ಣ ಕೆಲವೊಮ್ಮೆ ಬೇಕಂತಲೇ ಸಾಮಾನ್ಯ ಮನುಷ್ಯರ ದೌರ್ಬಲ್ಯ ತೋರಿಸಿದ ಹಾಗೆ, ಕಾಮುಕನ ಹಾಗೆ, ಕಳ್ಳನ ಹಾಗೆ, ಕೆಲವೊಮ್ಮೆ ಅಶಕ್ತನ ಹಾಗೆ, ಕೆಲವೊಮ್ಮೆ ಮೋಸ ಮಾಡಿದ ಹಾಗೆ ಕೂಡ ನಡ್ಕೊಂಡ.
ಯಾಕೆ? ಉದ್ದೇಶ ಏನು?
ಮೂಲ ಗ್ರಂಥದ ಪ್ರಕಾರ ಅವನ ನಿಜವಾದ ಪರಮಾತ್ಮ ಸ್ವರೂಪ ಗೊತ್ತಿಲ್ಲದೆ ಬರೀ ಹೊರಗಿನ ನೋಟಕ್ಕೆ ಮುರುಳಾಗೋ ಅಜ್ಞಾನಿಗಳನ್ನ ಟೆಸ್ಟ್ ಮಾಡಕ್ಕೆ, ಅವರನ್ನ ಮೋಹಗೊಳಿಸಕ್ಕೆ ಮಾಡಿದ ಲೀಲೆ ಇದು. ಆದರೆ ಅವನ ನಿಜವಾದ ಭಕ್ತರು ಈ ವರ್ತನೆಗಳ ಹಿಂದಿನ ದೈವೀ ತತ್ವವನ್ನ ಅರ್ಥ ಮಾಡ್ಕೋತಾರೆ. ಇದು ಅವನ ಪರತತ್ವವನ್ನ ಮುಚ್ಚಿಡೋ ಒಂದು ರೀತಿ, ಹಾಗೆ ಅರ್ಹರನ್ನ ಸೆಳೆಯೋ ರೀತಿನೂ ಹೌದು.
ಅಂದ್ರೆ ಅವನ ಸಾಮಾನ್ಯ ನಡವಳಿಕೆಗಳು ಕೂಡ ಡೀಪ್ ಮೀನಿಂಗ್ ಹೊಂದಿದ್ವು. ಇದು ನಿಜಕ್ಕೂ ಆಳವಾದ ಚಿಂತನೆ. ಇನ್ನು ವೈಕುಂಠವನ್ನೇ ತೋರಿಸಿದ ಪ್ರಸಂಗಗಳು, ಅದು ಹೇಗೆ ಸಾಧ್ಯ?
ಅದು ಕೃಷ್ಣಾವತಾರದ ತುಂಬಾ ತುಂಬಾ ರೇರ್ ಘಟನೆಗಳಲ್ಲಿ ಒಂದು. ಮೂಲದ ಪ್ರಕಾರ ಗೋಕುಲದ ಗೋಪಾಲಕರಿಗೆ, ಬಹುಳಾಶ್ವ ರಾಜನಿಗೆ ಮತ್ತೆ ಅರ್ಜುನನಿಗೆ ತೃಣಾವಹ ಅನ್ನೋ ಬ್ರಾಹ್ಮಣನ ಸತ್ತ ಮಕ್ಕಳನ್ನ ವಾಪಸ್ ತರೋಕ್ ಹೋದಾಗ ಇವರಿಗೆಲ್ಲ ಕೃಷ್ಣ ಫಿಸಿಕಲ್ ಬಾಡಿಯಲ್ಲೇ ವೈಕುಂಠಕ್ಕೆ ಕರ್ಕೊಂಡೋಗಿ ಅಲ್ಲಿನ ವೈಭವ ಮತ್ತೆ ತನ್ನ ಮೂಲ ಅನಂತ ರೂಪವನ್ನ ತೋರಿಸಿದಾನೆ.
ಜೀವಂತವಾಗಿ ವೈಕುಂಠಕ್ಕೆ ಕರ್ಕೊಂಡೋದ್ನಾ?
ಹೌದು, ಇದು ಅವನ ಕರುಣೆ ಮತ್ತೆ ಸಾಮರ್ಥ್ಯ ಎರಡನ್ನೂ ತೋರಿಸುತ್ತೆ. ಬೇರೆ ಯಾವ ಅವತಾರದಲ್ಲೂ ಭಕ್ತರನ್ನ ಹೀಗೆ ಲೈವ್ ಆಗಿ ವೈಕುಂಠಕ್ಕೆ ಕರ್ಕೊಂಡೋಗಿ ದರ್ಶನ ಮಾಡಿಸಿದ್ದು ಅಷ್ಟು ಕೇಳಿಬರೋದಿಲ್ಲ.
ಅದು ತರ ಈ ಎಲ್ಲಾ ವೈಶಿಷ್ಟ್ಯಗಳು, ಬಲಜ್ಞಾನದ ಮಿಕ್ಸ್, ಒಂದೇ ಸರಿ ಅನೇಕ ರೂಪ, ವಿಶ್ವರೂಪ, ಸೂಪರ್ಹ್ಯೂಮನ್ ಲೀಲೆಗಳು, ಯುಗದ ಮೇಲೆ ಕಂಟ್ರೋಲ್, ಸಾವಿನ ನಾಟಕ, ಭಕ್ತರಿಗಾಗಿ ವ್ಯವಸ್ಥೆ, ಮೂಲ ರೂಪದೊಂದಿಗೆ ಐಡೆಂಟಿಟಿ, ಮೋಹಕ ಲೀಲೆ, ವೈಕುಂಠ ದರ್ಶನ, ಇವೆಲ್ಲ ಸೇರಿ ಕೃಷ್ಣಾವತಾರಕ್ಕೆ ಒಂದು ಎಕ್ಸ್ಟ್ರಾಆರ್ಡಿನರಿ ಡೆಪ್ತ್ ಕೊಡುತ್ತೆ. ಈಗ ಇಷ್ಟೆಲ್ಲ ವೈವಿಧ್ಯ ಇರೋ ಕೃಷ್ಣ ತತ್ವವನ್ನ ಗಾಯತ್ರಿ ಮಂತ್ರದ ಜೊತೆ ಹೇಗೆ ಲಿಂಕ್ ಮಾಡಲಾಗಿದೆ ಅನ್ನೋದು ನಿಜಕ್ಕೂ ಕ್ಯೂರಿಯಾಸಿಟಿ ಕೆರಳಿಸುತ್ತೆ.
ಹೌದು ಹೌದು ಮೂಲ ಗ್ರಂಥ ಈ ಲಿಂಕ್ ಅನ್ನ ತುಂಬಾ ಚೆನ್ನಾಗಿ ಹೇಳುತ್ತೆ. ಗಾಯತ್ರಿ ಮಂತ್ರದ ಮುಖ್ಯ ಪದಗಳು ವರೇಣ್ಯಂ, ಭರ್ಗಃ ಮತ್ತು ದಿಯೋ ಯೋ ನಃ ಪ್ರಚೋದಯಾತ್. ಈ ಒಂದೊಂದು ಪದವು ಕೃಷ್ಣನ ಯಾವುದೋ ಒಂದು ಗುಣ ಅಥವಾ ಲೀಲೆಗೆ ಹೇಗೆ ಕನೆಕ್ಟ್ ಆಗುತ್ತೆ ಅಂತ ವಿವರಿಸುತ್ತೆ.
ಓಕೆ.
ಮೊದಲಿಗೆ ವರೇಣ್ಯಂ ಅಂದ್ರೆ ಶ್ರೇಷ್ಠವಾದ, ಎಲ್ಲರೂ ಆಯ್ಕೆ ಮಾಡ್ಕೊಳ್ಳೋಕೆ ಯೋಗ್ಯವಾದ ಅಂತ. ಇದನ್ನ ಕೃಷ್ಣನಿಗೆ ಹೇಗೆ ಅಪ್ಲೈ ಮಾಡ್ತಾರೆ?
ವರೇಣ್ಯಂ ಅಂದ್ರೆ ಎಲ್ಲರಿಗಿಂತ ಶ್ರೇಷ್ಠ ಅಂತ ಪರಿಗಣಿಸಲ್ಪಡೋನು, ಎಲ್ಲರೂ ಯಾರನ್ನ ಬಯಸ್ತಾರೋ ಅವನು. ಇದನ್ನ ಕೃಷ್ಣನ ಲೈಫ್ನ ಹಲವು ಘಟನೆಗಳಲ್ಲಿ ಮೂಡ್ಬೋದು ಅಂತ ಹೇಳುತ್ತೆ ಮೂಲ.
ಉದಾಹರಣೆಗೆ?
ಧರ್ಮರಾಜನ ರಾಜಸೂಯ ಯಾಗದಲ್ಲಿ ಅಷ್ಟು ಜನ ರಾಜರು, ಋಷಿಗಳು, ದೇವತೆಗಳೆಲ್ಲ ಇದ್ರು. ಆದ್ರೆ ಭೀಷ್ಮಾಚಾರ್ಯರು ಕೃಷ್ಣನೇ ಅಗ್ರಪೂಜೆಗೆ ಅತ್ಯಂತ ಶ್ರೇಷ್ಠ, ವರೇಣ್ಯ ಅಂತ ಘೋಷಿಸಿ ಅದನ್ನ ಡಿಫೆಂಡ್ ಮಾಡ್ತಾರೆ.
ಹ್ಮ್ ಹೌದು, ಶಿಶುಪಾಲನ ವಿರೋಧದ ನಡುವೆಯೂ.
ಅದೇ. ಹಾಗೆ ನರಕಾಸುರನ ಸೆರೆಯಿಂದ ಬಿಡುಗಡೆಯಾದ ಹದಿನಾರು ಸಾವಿರದ ನೂರು ಜನ ರಾಜಕನ್ಯೆಯರು ಬೇರೆ ಯಾರನ್ನೂ ಬೇಡದೆ ಕೃಷ್ಣನನ್ನೇ ಗಂಡನಾಗಿ ವರಿಸುತ್ತಾರೆ. ಆಮೇಲೆ ಬಹುಶಃ ಫೇಮಸ್ ಎಕ್ಸಾಂಪಲ್ ಅಂದ್ರೆ ಕುರುಕ್ಷೇತ್ರ ಯುದ್ಧಕ್ಕೂ ಮುಂಚೆ ದುರ್ಯೋಧನ ಕೃಷ್ಣನ ದೊಡ್ಡ ಸೈನ್ಯವನ್ನ ಆಯ್ಕೆ ಮಾಡ್ಕೋತಾನೆ. ಆದ್ರೆ ಅರ್ಜುನ ವೆಪನ್ಸ್ ಇಲ್ದ ಬರೀ ಸಾರಥಿ ಆಗ್ತೀನಿ ಅಂತ ಕೃಷ್ಣನನ್ನೇ ಸೆಲೆಕ್ಟ್ ಮಾಡ್ಕೋತಾನೆ.
ಸೈನ್ಯಕ್ಕಿಂತ ಕೃಷ್ಣನೇ ಮುಖ್ಯ ಅಂತ.
ಹೌದು, ಕೃಷ್ಣನೇ ವರೇಣ್ಯ ಅಂತ ಅರ್ಜುನನಿಗೆ ಅನ್ಸತ್ತೆ. ಇವೆಲ್ಲ ಕೃಷ್ಣನ ವರೇಣ್ಯ ತತ್ವವನ್ನ ತೋರಿಸುತ್ತೆ.
ನಿಜ. ಈ ಉದಾಹರಣೆಗಳು ವರೇಣ್ಯಂ ಪದದ ಅರ್ಥವನ್ನ ಕೃಷ್ಣನ ವ್ಯಕ್ತಿತ್ವಕ್ಕೆ ಚೆನ್ನಾಗಿ ಹೊಂದಿಸ್ತವೆ. ಅವನು ಬರೀ ಪೂಜ್ಯ ಅಲ್ಲ, ಎಲ್ಲರಿಂದಲೂ ಆಯ್ಕೆ ಮಾಡಲ್ಪಡೋ ಶ್ರೇಷ್ಠ. ಸರಿ, ಇನ್ನು ಭರ್ಗಾ ಪದದ ಬಗ್ಗೆ. ಇದರರ್ಥ ತೇಜಸ್ಸು, ಪಾಪನಾಶಕ ಶಕ್ತಿಯಲ್ಲ.
ಹೌದು, ಭರ್ಗಃ ಪದಕ್ಕೆ ಪಾಪಗಳನ್ನ ನಾಶ ಮಾಡೋನು, ತೇಜೋರೂಪ ಮತ್ತೆ ದುಃಖನಾಶಕ, ಆನಂದ ಸ್ವರೂಪ ಅನ್ನೋ ಅರ್ಥಗಳೆಲ್ಲ ಇವೆ. ಕೃಷ್ಣಾವತಾರದಲ್ಲಿ ಇವೆಲ್ಲಾನು ಕಾಣ್ತೀವಿ. ಕಂಸ, ಶಿಶುಪಾಲ, ಜರಾಸಂಧ, ನರಕಾಸುರ ಇಂಥ ಲೋಕಕಂಟಕರನ್ನ ಸಂಹಾರ ಮಾಡಿದ್ದು ಅವನ ಪಾಪನಾಶಕ, ಧರ್ಮಸ್ಥಾಪಕ ಗುಣ. ಗೋವರ್ಧನ ಬೆಟ್ಟ ಎತ್ತಿ ಇಂದ್ರನ ಕೋಪದಿಂದ ಗೋಕುಲದವರನ್ನ ಕಾಪಾಡಿದಾಗ ಶರಣಾದವರನ್ನ ರಕ್ಷಿಸೋದೇ ನನ್ನ ವ್ರತ, ನನ್ನ ಭಕ್ತರು ನಾಶ ಆಗಲ್ಲ ಅಂತ ಅಭಯ ಕೊಟ್ಟಿದ್ದು ಅವನ ರಕ್ಷಕ, ಪಾಪ ಪರಿಹಾರಕ ಸ್ವರೂಪ.
ಕಲಿಯುಗದಲ್ಲೂ ಅವನು ಭರ್ಗಹ ಅಂತ ಹೇಳ್ತೀರಾ?
ಹೌದು, ಕಲಿಯುಗದಲ್ಲೂ ಅವನ ನಾಮಸ್ಮರಣೆ, ಭಕ್ತಿಯಿಂದ ಭಕ್ತರ ಪಾಪಗಳನ್ನು ತೊಳೆಯೋನಾಗಿ ಅವನು ಭರ್ಗಹ ಆಗ್ತಾನೆ. ಇನ್ನು ತೇಜಸ್ಸಿನ ವಿಷಯ ಬಂದ್ರೆ ಗೀತೆಯಲ್ಲಿ ಅರ್ಜುನ ನೋಡಿದ ವಿಶ್ವರೂಪದ ಪ್ರಭೆ ಸಾವಿರ ಸೂರ್ಯರ ಬೆಳಕಿಗೆ ಸಮ ಅಂತ ವರ್ಣನೆ ಇದೆ. ಅದು ಅವನ ಭರ್ಗಸು, ಅಂದ್ರೆ ಡಿವೈನ್ ಲೈಟ್. ಅಷ್ಟೇ ಅಲ್ಲ, ಹದಿನಾರು ಸಾವಿರ ಹೆಂಡಿರ ಜೊತೆ ಸಂಸಾರ ಮಾಡಿದ್ರೂ ಅವನು ಯಾವಾಗ್ಲೂ ಆತ್ಮಾರಾಮ, ತನ್ನಲ್ಲೇ ತಾನು ಕೃಷಿಯಾಗಿರೋ ಆನಂದ ಸ್ವರೂಪ. ಇದು ಅವನ ದುಃಖನಾಶಕ, ಆನಂದಮಯ ಭರ್ಗ ಸ್ವರೂಪಕ್ಕೆ ಸಾಕ್ಷಿ ಅಂತ ಈ ಗ್ರಂಥ ಹೇಳುತ್ತೆ.
ಪಾಪನಾಶಕ, ತೇಜೋಮಯ ಮತ್ತು ಆನಂದಮಯ ಈ ಮೂರು ಆಯಾಮ ಭರ್ಗಹ ಪದದಲ್ಲಿದೆ ಮತ್ತೆ ಕೃಷ್ಣನ ಜೀವನದಲ್ಲಿ ಕಾಣುತ್ತೆ. ಇದು ಗಾಯತ್ರಿಯ ಅರ್ಥಕ್ಕೆ ಒಂದು ಹೊಸ ಡೈಮೆನ್ಷನ್ ಕೊಡುತ್ತೆ. ಕೊನೆಯದಾಗಿ ಧಿಯೋ ಯೋ ನಃ ಪ್ರಚೋದಯಾತ್, ನಮ್ಮ ಬುದ್ಧಿಗಳನ್ನ ಪ್ರಚೋದಿಸುವನು. ಇದು ಕೃಷ್ಣನಿಗೆ ಹೇಗೆ ಸಂಬಂಧ?
ಇದು ಬಹುಶಃ ತುಂಬಾ ಕ್ಲಿಯರ್ ಆಗಿರೋ ಕನೆಕ್ಷನ್. ಕೃಷ್ಣ ಜಗದ್ಗುರು ಅಂತಾನೆ ಫೇಮಸ್.
ಹೌದು.
ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಯುದ್ಧಭೂಮಿಯಲ್ಲಿ ಕನ್ಫ್ಯೂಸ್ ಆಗಿದ್ದ ಅರ್ಜುನನಿಗೆ ಭಗವದ್ಗೀತೆ ಹೇಳಿ ಅವನ ಬುದ್ಧಿಯನ್ನ ಧೀ ಸರಿಯಾದ ದಾರಿಯಲ್ಲಿ ಪ್ರಚೋದಿಸಿದ್ದು, ಪ್ರಚೋದಯಾತ್.
ರೈಟ್.
ಹಾಗೆ ತನ್ನ ಕ್ಲೋಸ್ ಫ್ರೆಂಡ್ ಉದ್ಧವನಿಗೆ ಅವತಾರ ಮುಗಿಸೋ ಮುಂಚೆ ಡೀಟೇಲ್ ಆಗಿ ತತ್ವಜ್ಞಾನ ಹೇಳಿ ಅವನ ಡೌಟ್ಸ್ ಕ್ಲಿಯರ್ ಮಾಡಿದ್ದು. ಅಷ್ಟೇ ಅಲ್ಲ, ಭೀಷ್ಮಾಚಾರ್ಯರು ಬಾಣದ ಹಾಸಿಗೆ ಮೇಲಿದ್ದಾಗ ಅವ್ರಿಗೆ ಮರೆತು ಹೋಗಿದ್ದ ಧರ್ಮ ಸೂಕ್ಷ್ಮಗಳೆಲ್ಲ ನೆನಪಾಗೋ ಹಾಗೆ ಅವರ ಬುದ್ಧಿ ಒಳಗೆ ಹೋಗಿ ಸ್ಫೂರ್ತಿ ಕೊಟ್ಟಿದ್ದು.
ಭೀಷ್ಮರ ಬುದ್ಧಿ ಒಳಗೇ ಹೋಗಿ.
ಹೌದು ಅಂತ ಮೂಲ ಹೇಳುತ್ತೆ. ಗೋಕುಲದಲ್ಲಿದ್ದಾಗ ಕಂಸನಿಂದ ಡೇಂಜರ್ ಇದೆ ಅಂತ ಗೊತ್ತಾಗಿ ಎಲ್ಲ ಗೋಪಾಲಕರನ್ನೂ ಸೇಫ್ ಆಗಿರೋ ವೃಂದಾವನಕ್ಕೆ ಹೋಗೋ ಹಾಗೆ ಪ್ರೇರೇಪಣೆ ಮಾಡಿದ್ದು ಕೂಡ ಒಂದು ರೀತಿ ಸಾಮೂಹಿಕ ಬುದ್ಧಿ ಪ್ರಚೋದನೆನೇ. ಹೀಗೆ ಇಂಡಿವಿಜುವಲ್ ಆಗಿ, ಕಲೆಕ್ಟಿವ್ ಆಗಿ ಒಳ್ಳೆ ದಾರಿಯಲ್ಲಿ ಬುದ್ಧಿಯನ್ನ ಪ್ರೇರೇಪಿಸೋ ಕೆಲಸವನ್ನ ಕೃಷ್ಣ ಕಂಟಿನ್ಯೂಸ್ ಆಗಿ ಮಾಡಿದಾನೆ. ಅದಕ್ಕೆ ಅವನು ಧಿಯೋ ಯೋನಃ ಪ್ರಚೋದಯಾತ್ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಮೂಲದಲ್ಲಿ ವಿವರಿಸಲಾಗಿದೆ.
ಹೀಗೆ ನೋಡಿದ್ರೆ ವರೇಣ್ಯಂ, ಭರ್ಗಃ ಮತ್ತು ಧಿಯೋ ಯೋನಃ ಪ್ರಚೋದಯಾತ್ ಈ ಮೂರು ಪದಗಳು ಕೃಷ್ಣನ ಶ್ರೇಷ್ಠತೆ, ಪ್ಯೂರಿಫೈ ಮಾಡೋ ಮತ್ತು ಪ್ರೊಟೆಕ್ಟ್ ಮಾಡೋ ಪವರ್ ಮತ್ತು ಗೈಡೆನ್ಸ್ ಕೊಡೋ ಸ್ವರೂಪವನ್ನ ಒಟ್ಟಿಗೆ ತೋರ್ಸುತ್ತೆ ಅಂತ ಈ ಗ್ರಂಥ ವಾದಿಸುತ್ತೆ. ಇದು ಸುಮ್ನೆ ಕೋಇನ್ಸಿಡೆನ್ಸ್ ಅಲ್ಲ, ಬದಲಿಗೆ ಕೃಷ್ಣಾವತಾರದ ಮೂಲ ಸ್ವಭಾವಕ್ಕೂ ಗಾಯತ್ರಿ ಮಂತ್ರದ ಸಾರಕ್ಕೂ ಒಂದು ಡೀಪ್ ಆದ
ಇಂಟರ್ನಲ್ ಕನೆಕ್ಷನ್ ಇದೆ ಅಂತ ಹೇಳದಾಗಾಯಿತು. ನಿಖರವಾಗಿ ಈ ಮೂಲಗ್ರಂಥದ ಮುಖ್ಯ ವಾದವೇ ಅದು. ಕೃಷ್ಣಾವತಾರ ಅನ್ನೋದು ಬರೀ ಒಂದು ಪೌರಾಣಿಕ ಕಥೆಯಲ್ಲ, ಅದು ಗಾಯತ್ರಿಯಂತಹ ವೇದಮಂತ್ರಗಳಲ್ಲಿರೋ ಸನಾತನ ತತ್ವಗಳ ಒಂದು ಲೈವ್ ಡೈನಮಿಕ್ ಎಕ್ಸ್ಪ್ರೆಷನ್. ಕೃಷ್ಣನ ಒಂದೊಂದು ಲೀಲೆ, ಮಾತು, ಗುಣ ಎಲ್ಲದರಲ್ಲೂ ಡೀಪ್ ಆದ ಸ್ಪಿರಿಚುವಲ್, ಫಿಲಾಸಾಫಿಕಲ್ ಮೀನಿಂಗ್ ಇದೆ ಮತ್ತು ಅವು ಗಾಯತ್ರಿ ಮಂತ್ರದ ಅರ್ಥದ ಜೊತೆ ಚೆನ್ನಾಗಿ ಹೊಂದಿಕೊಳ್ತವೆ. ಅಷ್ಟೇ ಅಲ್ಲ, ಭಾಗವತದಲ್ಲಿ ಕೃಷ್ಣ ತನ್ನ ಅವತಾರ ಮುಗಿದ್ಮೇಲೆ ಸೂರ್ಯಮಂಡಲ ಪ್ರವೇಶಿಸಿದ ಅಂತ ಇದೆ. ಗಾಯತ್ರಿ ಮಂತ್ರದಲ್ಲಿ ನಾವು ಪ್ರಾರ್ಥಿಸೋದು ಸೂರ್ಯನಲ್ಲಿರೋ ಸವಿತೃರೂಪಿ ನಾರಾಯಣನನ್ನ, ಅವನು ನಮ್ಮ ಬುದ್ಧಿ ಪ್ರಚೋದಿಸಲಿ ಅಂತ. ಈ ಹಿನ್ನೆಲೆಯಲ್ಲಿ ಸೂರ್ಯಮಂಡಲ ಪ್ರವೇಶಿಸಿದ ಕೃಷ್ಣನಿಗೂ ಗಾಯತ್ರಿಯ ದೇವತೆಗೂ ಅಭೇದ, ಅಂದ್ರೆ ಒಂದೇ ಅಂತ ಚಿಂತನೆ ಮಾಡೋದು ಮೀನಿಂಗ್ಫುಲ್ ಅನ್ನೋದು ಈ ಗ್ರಂಥದ ಒಂದು ಇಂಟ್ರೆಸ್ಟಿಂಗ್ ಕನ್ಕ್ಲೂಷನ್.
ಇವತ್ತಿನ ಈ ಚರ್ಚೆ ನಿಜಕ್ಕೂ ಕಣ್ಣು ದೇಸ ಹಾಗೆ ಇತ್ತು. ಸಂಧ್ಯಾವಂದನೆಯ ಅಂತರಂಗ ಗ್ರಂಥದ ಒಳನೋಟಗಳ ಮೂಲಕ ಕೃಷ್ಣಾವತಾರದ ಕೆಲವು ಅಪರೂಪದ, ಅಷ್ಟಾಗಿ ಚರ್ಚೆಗೆ ಬರ್ದೇ ಇರುವ ವೈಶಿಷ್ಟ್ಯಗಳನ್ನ ಮತ್ತು ಗಾಯತ್ರಿ ಮಂತ್ರದ ಜೊತೆಗಿನ ಅದರ ಸೀರಿಯಸ್ ಆದ ಫಿಲಾಸಫಿಕಲ್ ಲಿಂಕ್ ಅನ್ನ ನಾವು ತಿಳ್ಕೊಳ್ಳೋಕೆ ಟ್ರೈ ಮಾಡಿದ್ವಿ. ಈ ಮೂಲದಲ್ಲಿ ಹೇಳಿದಾಗೆ ಕೃಷ್ಣಾವತಾರ ಬರೀ ಬಲ ಅಥವಾ ಜ್ಞಾನ ಒಂದೇ ಅಲ್ಲ, ಎರಡರ ಪರ್ಫೆಕ್ಟ್ ಕಾಂಬಿನೇಷನ್. ಅದು ಒಂದೇ ಸರಿ ಅನೇಕ ರೂಪಗಳಲ್ಲಿ ಕಾಣಿಸ್ಕೊಂಡಿದ್ದು, ವಿಶ್ವರೂಪದ ಮೂಲಕ ತನ್ನ ಇನ್ಫಿನಿಟಿಯನ್ನ ತೋರಿಸಿದ್ದು, ಸೂಪರ್ ಹ್ಯೂಮನ್ ಲೀಲೆಗಳಿಂದ ತನ್ನ ಡಿವಿನಿಟಿಯನ್ನ ಎಸ್ಟಾಬ್ಲಿಷ್ ಮಾಡಿದ್ದು, ಕಾಲದ ಗತಿಯನ್ನೇ ಕಂಟ್ರೋಲ್ ಮಾಡಿದ್ದು ಮತ್ತು ತನ್ನ ಮೂಲ ರೂಪದ ಜೊತೆಗೂ ಬೇರೆ ಅವತಾರಗಳ ಜೊತೆಗೂ ಭೇದ ಇಲ್ಲ ಅಂತ ಹೇಳಿದ್ದು, ಇವೆಲ್ಲ ಸೇರಿ ಈ ಅವತಾರಕ್ಕೆ ಒಂದು ಯುನೀಕಾದ ಸ್ಥಾನ ಕೊಟ್ಟಿದೆ ಅನ್ನೋದು ಕ್ಲಿಯರ್ ಆಯ್ತು.
ಹೌದು. ಈ ಚರ್ಚೆಯ ಕೊನೆಯಲ್ಲಿ ಒಂದು ಆಲೋಚನೆ ಹೇಳೋದಾದ್ರೆ, ಈ ಮೂಲ ಗ್ರಂಥ ಕೃಷ್ಣ ತನ್ನ ಲೀಲೆ ಮುಗಿಸಿ ಸೂರ್ಯಮಂಡಲದಲ್ಲಿ ಲೀನಾದ ಅಂತ ಹೇಳುತ್ತೆ. ಗಾಯತ್ರಿ ಮಂತ್ರ ಸೂರ್ಯದೇವರಿಗೆ, ಅಂದ್ರೆ ಸವಿತೃರೂಪಿ ನಾರಾಯಣನ್ಗೆ ಸಂಬಂಧಿಸಿದ್ದು. ಅವನು ನಮ್ಮ ಬುದ್ಧಿ ಪ್ರಚೋದಿಸ್ಲಿ ಅಂತ ಕೇಳ್ಕೋತೀವಿ. ಹಾಗಾದ್ರೆ ಈ ಗ್ರಂಥದ ದೃಷ್ಟಿಕೋನದಲ್ಲಿ ನಾವು ಪ್ರತಿದಿನ ನೋಡೋ ಸೂರ್ಯನನ್ನ ಬರೀ ಒಂದು ಆಕಾಶದ ವಸ್ತು, ಫಿಸಿಕಲ್ ಎನರ್ಜಿ ಸೋರ್ಸ್ ಅಂತ ಮಾತ್ರ ನೋಡದೆ ಅದನ್ನ ಧ್ಯಾನಿಸೋದು ಕೃಷ್ಣನಂತಹ ಪರ್ಫೆಕ್ಟ್ ಅವತಾರದ ಡಿವೈನ್ ಎಸೆನ್ಸನ್ನ, ಅವನ ತೇಜಸ್ಸು ಭರ್ಗಃ, ಅವನ ಜ್ಞಾನ ಕೊಡೋ ಶಕ್ತಿ ಧಿಯೋಯೋನಃ ಪ್ರಚೋದಯಾತ್, ಅವನ ಶ್ರೇಷ್ಠತೆ ವರೇಣ್ಯಂ, ಇದೆಲ್ಲ ಗ್ರಹಿಸೋಕೆ ಒಂದು ದಾರಿಯಾಗ್ಬೋದಾ? ಸೂರ್ಯನ ಬೆಳಕಲ್ಲಿ ಕೃಷ್ಣ ತತ್ವ ಕಾಣೋಕೆ ಸಾಧ್ಯನಾ? ಇದೊಂದು ಆಲೋಚನೆ ಮಾಡಬೇಕಾದ ವಿಷಯ.
ಖಂಡಿತವಾಗಿಯೂ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ. ಈ ಆಳವಾದ ಪರಿಶೀಲನೆಯಲ್ಲಿ ನಮ್ಮೊಂದಿಗೆ ಇದ್ದುದಕ್ಕಾಗಿ ಧನ್ಯವಾದಗಳು.